ಬೆಳಗಿನ ಹನಿ ಬಿತ್ತು ಎಲೆ ತುದಿಯಲಿ, ಹಸಿರಿನ ನಗು ಮೂಡಿತು ಕಣಿವೆಯಲ್ಲಿ. ಸೂರ್ಯನ ಕಿರಣ ತಟ್ಟಿದಾಗ ಹೂವುಗಳು ಹಾಡಿದವು ಹೊಸ ರಾಗ. ಹಾ, ಬೆಳಗಿನ ನುಡಿಗಳು ನಮ್ಮ ಕನ್ನಡ, ಕನ್ನಡದ ಕಸ್ತೂರಿ ನಮ್ಮ ಕನ್ನಡ. ಹಾಡು ಕನ್ನಡ, ಮಾತು ಕನ್ನಡ, ಕನ್ನಡ ತಾಯಿ ನಿಮಗೆ ನನ್ನ ನಮಸ್ಕಾರ.
ಸೊ ಸಹಜ ಸೀಡ್ಸ್ ಅಂದ್ರೆ ನಮ್ಮ ಬ್ರ್ಯಾಂಡ್ ಹೆಸರು. ನಾವು ಕಂಪ್ನಿ ಹೆಸರು ಬಂದು Desi Seed Producer Company Limited ಅಂತ. ಸೊ ನಾವು ದೇಶದ ಮೊಟ್ಟ ಮೊದಲ completely farmer owned seed producer company, that too certified organic seed producer company. So ನಮ್ಮಲ್ಲಿ vegetables, millets, paddy, cereals, pulses ಈ ತರ ಬೀಜಗಳು ಸಿಗುತ್ತೆ. ನಾವು ಪ್ಯಾನ್ ಇಂಡಿಯಾ ಡೆಲಿವರಿನೂ ಮಾಡಿ ಕೊಡ್ತೇವೆ, India Post, D T D C, V R L, Navta ಈ ಟ್ರಾನ್ಸ್ಪೋರ್ಟ್ಸ್ ಮುಖಾಂತರ. ಸೊ ನಮ್ಮಲ್ಲಿ at any given point of time hundred and fifty varieties vegetables ಇರುತ್ತೆ, ಸೀಡ್ಸ್. ಅದರಲ್ಲಿ ಒಂದು around thirty varieties of tomatoes ಇದೆ, ಟ್ವೆಂಟಿ ವೆರೈಟೀಸ್ ಚಿಲ್ಲೀಸ್ ಇದೆ, ಫಿಫ್ಟೀನ್ ವೆರೈಟೀಸ್ ಬ್ರಿಂಜಾಲ್ಸ್, ಏಳು ವೆರೈಟಿ ಬೆಂಡೆಗಳಿದಾವೆ. ಈ ತರ ಯುನೀಕ್ ಹಾಗೂ ರೇರ್ ವೆರೈಟೀಸ್ ಸೀಡ್ಸ್ ಕೂಡ ಸಿಗುತ್ತೆ. ನಮಸ್ತೆ, ನನ್ನ ಹೆಸರು ಸೈಯದ್ ಜಮಾಲ್ ಅಂತ. ಸೊ ನಾನು ಸಹಜ ಸೀಡ್ಸ್ ಅಲ್ಲಿ ಕೆಲಸ ಮಾಡ್ತೀನಿ. ನಾವು ಇವತ್ತು ಸ್ಟಾಲ್ ಹಾಕಿರೋದು ಬಾಳೆ ಮೇಳದಲ್ಲಿ. ಬಾಳೆ ಮೇಳ ಆರ್ಗನೈಸ್ ಮಾಡಿರೋದು ಸಹಜ ಸಮೃದ್ಧ ಅಂತ. ಅದು ನಮ್ಮ ಪ್ಯಾರೆಂಟ್ ಎನ್ ಜಿ ಒ. ಸಹಜ ಸಮೃದ್ಧ ಎನ್ ಜಿ ಒ ಅಡಿಲಿ ಒಂದು ಐದ್ ಕಂಪ್ನಿ ಇದಾವೆ. ಆ ಐದ್ ಕಂಪ್ನಿಯಲ್ಲಿ ನಮ್ದು ಒಂದು ಸಹ ಸಹಜ ಸೀಡ್ಸ್ ಅಂತ.